ಗ್ಯಾಸ್ ಸ್ಟೌವು ತುಂಬಾ ಫ್ಲೇಮ್ ಚಿಕ್ಕದಾಗಿ ಬರ್ತಾಯಿದೆ, ಹಾಗೆ ಎಷ್ಟು ಸರಿ ರಿಪೇರಿ ಮಾಡಿಸಿದ್ರು ಸರಿ ಹೋಗ್ತಾ ಇಲ್ಲ ಅಂತಂದರೆ ಮನೆಯಲ್ಲಿನೇ ನಾವು ಈಸಿಯಾಗಿ ಹೇಗೆ ರಿಪೇರಿ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫಸ್ಟು ಗ್ಯಾಸ್ ಸ್ಟವ್ನಲ್ಲಿ ಒಂದು ಫ್ಲೇಮ್ ಸರಿಯಾಗಿ ಬರ್ತಾ ಇಲ್ಲ ಅಂತಂದರೆ ಅದಕ್ಕೆ ಒಂದು ಕಾರಣ ಬಂದು ಈ ಒಂದು ಬರ್ನರ್ಗಳು ಸಹ ಕ್ಲೀನಾಗಿ ಇರದೇ ಇರ್ಬೋದು. ಅದನ್ನು ಕ್ಲೀನ್ ಮಾಡೋದಕ್ಕೆ ಒಂದು ಈಸಿ ಮೆಥಡನ್ನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಎರಡು ಬರ್ನರ್ಗಳನ್ನು ಒಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ತೊಗೊಂಡು ಅದಕ್ಕೆ ನೋಡಿ ಈ ರೀತಿ ಹಾರ್ಪಿಕ್ಕನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ನೀವು ಯೂಸ್ ಮಾಡುವಂಥ ಯಾವುದೇ ಒಂದು ಟಾಯ್ಲೆಟ್ ಕ್ಲೀನರ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಬೋದು. ಎರಡರ ಮೇಲೂ ಹಾಕಿದ್ದೀನಿ. ಹಾಗೆ ಅದರ ಮೇಲೆ ನೋಡಿ ನಾನು ಈ ರೀತಿ ಅಡುಗೆ ಸೋಡಾನ ಸ್ವಲ್ಪ ಉದುರಿಸ್ಕೊಂಡಿದ್ದೀನಿ. ಅಡುಗೆ ಸೋಡಾ ಸ್ವಲ್ಪ ಜಾಸ್ತಿ ಹಾಕಿದ್ರೂ ನಿಮಗೆ ಬೇಗ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದಾದಮೇಲೆ ಇದ್ರ ಮೇಲೆ ನಾನು ಸ್ವಲ್ಪ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿಕೊಂಡು ಕಂಪ್ಲೀಟಾಗಿ ಒಂದು ನಿಂಬೆ ಹಣ್ಣನ್ನು ರಸನ ಹಾಕ್ಕೋತಾ ಇದ್ದೀನಿ. ನಿಮ್ಮ ಹತ್ರ ವೆನಿಗರ್ ಇದ್ದರೆ ಅದನ್ನು ಸಹ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ರೀತಿ ನಿಂಬೆ ಹಣ್ಣಿನ ರಸನೇ ನಾನಿಲ್ಲಿ ಒಂದನ್ನು ತೊಗೊಂಡಿದ್ದೀನಿ. ನೀವು ಇದರಲ್ಲಿ ಬೇಕಾದರೆ ಅರ್ಧನೂ ಸಹ ಹಾಕ್ಕೋಬೋದು. ಜಾಸ್ತಿ ಗಲೀಜಾಗಿದೆ ಅನ್ನೋಂಗಿದ್ರೆ ಒಂದು ನಿಂಬೆ ಹಣ್ಣನ್ನು ಕಂಪ್ಲೀಟಾಗಿ ನೀವು ಹಿಂಡ್ಕೊಳ್ಳಿ. ಇಲ್ಲಿ ಏನಂದರೆ ಗ್ಯಾಸ್ ಸ್ಟವ್ದು ಫ್ಲೇಮ್ ಸರಿಯಾಗಿ ಬರ್ತಾ ಇಲ್ಲ ಅಂತಂದರೆ ಅದಕ್ಕೆ ತುಂಬ ಕಾರಣಗಳಿರ್ಬೋದು. ಅದರಲ್ಲಿ ಇದು ಒಂದಾಗಿರೋದ್ರಿಂದ ಇದನ್ನು ಸಹ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಗಂಟೆಗಟ್ಟಲೆ ಕ್ಲೀನ್ ಮಾಡೋಕೆ ಕ್ಲೀನ್ ಮಾಡದೆ ಇದನ್ನು ಒಂದು ಸ್ವಲ್ಪನೇ ಸಮಯದಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ಅದು ಈ ಮೆಥಡಲ್ಲಿ ಕ್ಲೀನ್ ಮಾಡಿದ್ರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾನು ಹಾಕಿಬಿಟ್ಟು ನಿಂಬೆ ಹಣ್ಣನ್ನು ಹಾಕಿಬಿಟ್ಟು ಬಿಸಿ ನೀರನ್ನು ಇದ್ರ ಮೇಲೆ ನಾನು ಇಲ್ಲಿ ಕಂಪ್ಲೀಟಾಗಿ ಮುಳುಗುವಷ್ಟು ನೀರನ್ನು ಹಾಕಿ ಬಿಟ್ಟಿದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಸಾಕಾಗತ್ತೆ, ಅದು ಚೆನ್ನಾಗಿ ಕ್ಲೀನಾಗಿರುತ್ತೆ. ಅದನ್ನು ಇವಾಗ ನೋಡಿ, ಹಾರ್ಪಿಕ್ ಹಾಕಿರೋದ್ರಿಂದ ಡೈರೆಕ್ಟಾಗಿ ಕೈಯಲ್ಲೆಲ್ಲ ಮುಟ್ಟಕ್ಕೆ ಹೋಗಬೇಡಿ. ಈ ರೀತಿ ಟೂತ್ ಬ್ರಷನ್ನು ತಗೊಳ್ಳಿ, ಇಲ್ಲ ಅಂತಂದರೆ ಒಂದು ಸ್ಟೀಲ್ ನಾರನ್ನು ತಗೊಳ್ಳಿ. ಫಸ್ಟು ನೋಡಿ ಈ ಒಂದು ಬರ್ನರ್ಗಳನ್ನು ತೆಗೆದು ಹೊರಗಡೆ ಇಟ್ಕೊಂಡು ಪ್ಲೈನ್ ವಾಟರಲ್ಲಿ, ಅಂದರೆ ನಾರ್ಮಲ್ ಟ್ಯಾಪ್ ವಾಟರ್ ಇರುತ್ತಲ್ಲ, ಅದರಲ್ಲೇ ನೀವು ಫಸ್ಟ್ ಇದನ್ನು ತೊಳೆದ್ಬಿಡಿ. ಅಂದರೆ ಹಾರ್ಪಿಕ್ ಹಾಕಿರೋದ್ರಿಂದ ಅದೆಲ್ಲ ಹೋಗಿ ಹೋಗುತ್ತೆ. ನಾವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಸ್ಟೀಲ್ ಸ್ಕ್ರಬ್ಬರ್ನ ತೊಗೊಂಡು ರಬ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡುವಂಥ ಸೋಪನ್ನು ಹಾಕಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ ಹೇಗೆ ಕ್ಲೀನ್ ಆಗಿದೆ ಅಂತ. ನೆಕ್ಸ್ಟು ಇದೆಲ್ಲ ಕ್ಲೀನ್ ಮಾಡಿದಾದಮೇಲೆ ನಾವು ಗ್ಯಾಸ್ ಸ್ಟವನ್ನು ಅಷ್ಟೇ ತುಂಬ ನೀಟಾಗಿ ಇಟ್ಕೋಬೇಕಾಗತ್ತೆ. ಧೂಳೆಲ್ಲ ಆ ಸಂದಿಗಳಲ್ಲೆಲ್ಲ ಹೋಗಿ ಸೇರಿಕೊಂಡ್ರೆ ಖಂಡಿತ ಆ ಬ್ಲಾಕ್ ಆಗಿಬಿಟ್ರೆ ಆ ಫ್ಲೇಮ್ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ನೀಟಾಗಿ ನಾವು ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರಬೇಕಾಗತ್ತೆ ಗ್ಯಾಸ್ ಸ್ಟವ್ನ. ನೋಡಿ ಈ ರೀತಿ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಈಗ ಗ್ಯಾಸ್ ಸ್ಟವ್ನ ಫ್ಲೇಮ್ ಸರಿಯಾಗಿ ಬರ್ತಾ ಇಲ್ಲ ಅಂದರೆ ಮೇಯ್ನ್ ರೀಸನ್ ಏನಿರ್ಬೋದು ಅಂತ ನಾನು ಹೇಳ್ತೀನಿ. ಇದನ್ನು ನಿಮಗೆ ರಿಪೇರಿ ಅಂಗಡಿನವ್ರು ಸಹ ಖಂಡಿತ ತಿಳಿಸೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬ್ಯಾಕ್ ಸೈಡಲ್ಲೂ ಮೇಲ್ಗಡೆ ಎಷ್ಟು ನಾವು ನೀಟಾಗಿ ಕ್ಲೀನ್ ಮಾಡ್ಕೊಂಡಿರ್ತೀವಿ, ಅದೇ ರೀತಿ ಬ್ಯಾಕ್ ಸೈಡಲ್ಲೂ ಸಹ ನಾವು ನೀಟಾಗಿ ಇಟ್ಕೋಬೇಕಾಗತ್ತೆ.
ಆ ಒಂದು ಚಿಕ್ಕ ತೂತು ಥರ ಇರುತ್ತೆ, ಆ ತೂತಲ್ಲಿ ಹೋಗಿ ಧೂಳೇನಾದರೂ ಸೇರಿಕೊಂಡ್ರೆ ಖಂಡಿತ ನಮಗೆ ಗ್ಯಾಸ್ ಫ್ಲೇಮು ಸರಿಯಾಗಿ ಬರೋದಿಲ್ಲ. ಮೇಯ್ನ್ ರೀಸನ್ ಬಂದು ಇದೇ ಆಗಿರುತ್ತೆ. ಗ್ಯಾಸು ಗ್ಯಾಸಲ್ಲಿ ಫ್ಲೇಮ್ ಸರಿಯಾಗಿ ಬರ್ತಾ ಇಲ್ಲ, ತುಂಬ ಚಿಕ್ಕದಾಗಿ ಉರಿತಾ ಇದೆ ಅಂದರೆ ಅದಕ್ಕೆ ಕಾರಣ ಇದು ಸಹ ಆಗಿರ್ಬೋದು. ಹಾಗಾಗಿ ಹಿಂದೆಗಡೆನೂ ಸಹ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅದಾದಮೇಲೆ ಎಲ್ಲಿ ನಾವು ಕ್ಲೀನ್ ಮಾಡಿಕೊಂಡ್ರೆ ಗ್ಯಾಸ್ ಫ್ಲೇಮು ಸರಿಯಾಗಿ ಬರುತ್ತೆ ಅಂತ ನಾನು ಇವಾಗ ತೋರಿಸ್ತೀನಿ. ಹಾಗೆ ಹೇಗೆ ನಾವು ಮನೆಯಲ್ಲಿಯೇ ರೆಡಿ ಮಾಡ್ಕೊಳ್ಳೋದು ಅಂತಲೂ ಸಹ ನಾನು ತೋರಿಸ್ತೀನಿ. ನೋಡಿ, ಈ ರೀತಿ ಗ್ಯಾಸ್ ಸ್ಟವ್ನ ಉಲ್ಟಾ ಮಾಡಿದಾಗ ನಿಮಗೆ ಒಂದೊಂದು ಬರ್ನರ್ಗೂ ಈ ರೀತಿ ಗ್ಯಾಸ್ ಹೋಗೋದಕ್ಕೆ ಅಂತ ಒಂದು ಚಿಕ್ಕ ಹೋಲಿರುತ್ತೆ. ಆ ಹೋಲ್ ಏನಾದರೂ ಬ್ಲಾಕ್ ಆಗಿಬಿಟ್ರೆ ಖಂಡಿತ ಗ್ಯಾಸ್ ಫ್ಲೇಮು ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಕ್ಲೀನ್ ಮಾಡೋದಕ್ಕೆ ತುಂಬಾ ಒಂದು ಈಸಿಯಾದಂಥ ಮೆಥಡ್ ಏನಪ್ಪ ಅಂತಂದರೆ, ನಿಮಗೆ ಇದು ಒಂದು ರೂಪಾಯಿಗೆ ಅಥವಾ ಎರಡು ರೂಪಾಯಿಗೆ ಹೊರಗಡೆ ಅಂಗಡಿಗಳಲ್ಲಿ ಸಿಗತ್ತೆ. ಇದು ಬಂದು ಸೀಮೆಎಣ್ಣೆ ಸ್ಟವನ್ನು ಯೂಸ್ ಮಾಡಿರೋರಿಗೆ ಇದು ಗೊತ್ತಿರತ್ತೆ. ಇದು ಪಿನ್ನು, ಸ್ಟವ್ ಪಿನ್ ಅಂತ ಕೇಳಿದ್ರೆ ಕೊಡ್ತಾರೆ. ಒಂದು ರೂಪಾಯಿ ಇಲ್ಲಾಂದರೆ ಎರಡು ರೂಪಾಯಿ, ದೊಡ್ಡದು ಚಿಕ್ಕದು ಅಂತ ಸಿಗತ್ತೆ. ಇದು ನೋಡಿ ಸ್ವಲ್ಪ ಮೀಡಿಯಮ್ ಸೈಜಲ್ಲಿದೆ, ತುಂಬ ದೊಡ್ಡದು ಅಲ್ಲ. ನೋಡಿ, ಈ ಸೈಜಲ್ಲಿರೋದನ್ನು ತೊಗೊಂಡ್ರೆ ಕರೆಕ್ಟಾಗಿ ಆ ಹೋಲಿಗೆ ನಮಗೆ ನೀಟಾಗಿ ಅದು ಹೋಗುತ್ತೆ. ಈ ರೀತಿ ನಾವು ಒಂದು ನಾಲ್ಕೈದು ಸರ್ತಿ ಒಳಗೆ ಹೊರಗೆ ಈ ರೀತಿ ಮಾಡಬೇಕಾಗತ್ತೆ. ತುಂಬ ಜೋರಾಗಿ ಪ್ರೆಸ್ ಮಾಡಬೇಡಿ, ಅದೇನಾದರೂ ಕಟ್ಟಾಗಿ ಒಳಗಡೆ ಸೇರ್ಕೊಂಡ್ಬಿಟ್ರೆ ಮತ್ತೆ ತೆಗಿಯೋದು ಕಷ್ಟ ಆಗುತ್ತೆ. ಹಾಗಾಗಿ ನಿಧಾನಕ್ಕೆ ಒಳಗೆ ಹೊರಗೆ ಒಂದು ನಾಲ್ಕೈದು ಸರ್ತಿ ಮಾಡಿ ಅಷ್ಟೇ. ಎಷ್ಟು ಬ ನಮ್ಮ ನಮ್ಮನೆ ಗ್ಯಾಸಲ್ಲಿ ಮೂರು ಬರ್ನರ್ ಇರೋದ್ರಿಂದ ನಾನು ಮೂರು ಬರ್ನರ್ಗೂ ಇದೇ ರೀತಿ ಕೆಳಗಡೆ ಇರುವಂಥ ಚಿಕ್ಕ ಹೋಲಲ್ಲಿ ನೋಡಿ ಈ ರೀತಿ ಹಾಕ್ಬಿಟ್ಟು ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಈ ರೀತಿ ಗ್ಯಾಸ್ ಸ್ಟವ್ದು ಅಂದರೆ ಈ ಒಂದು ಸ್ಟವ್ ಪಿನ್ ಏನಾದರೂ ನಿಮಗೆ ಹೊರಗಡೆ ಅಂಗಡಿಗಳಲ್ಲಿ ಸಿಗ್ತಾ ಇಲ್ಲ ಅಂತಂದರೆ ಆಲ್ಟರ್ನೇಟಿವ್ you ಏನು ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ. ತುಂಬ ಈಸಿ ಮೆಥಡು. ಈ ರೀತಿ ಸ್ಟವ್ ಪಿನ್ನು ಖಂಡಿತ ಹೊರಗಡೆ ಅಂಗಡಿಗಳಲ್ಲಿ ಸಿಗುತ್ತೆ. ಅಥವಾ ನೀವೇನಾದರೂ ಸೀಮೆಎಣ್ಣೆ ಸ್ಟವನ್ನು ಬಳಸಿ ಗೊತ್ತಿರೋರಾದರೆ ಖಂಡಿತ ಈ ಪಿನ್ ಬಗ್ಗೆ ಗೊತ್ತಿರತ್ತೆ. ಇದು ಒಂದು ನಿಮ್ಗೆ ಇಟ್ಕೊಂಡ್ರೆ ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಸ್ಟವ್ ಪಿನ್ ಇಲ್ಲ ಅಂತಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಟ್ಯಾಪ್ ಪಿನ್ ಇರುತ್ತಲ್ಲ, ಆ ಪಿನ್ನನ್ನು ತಗೊಳ್ಳಿ. ಅದರಲ್ಲಿ ಒಂದೇ ಒಂದು ಪಿನ್ನನ್ನು ತಗೊಳ್ಳಿ, ಒಂದೇ ಒಂದು ನೋಡಿ ಈ ರೀತಿ ಒಂದೇ ಒಂದನ್ನು ರಿಮೂವ್ ಮಾಡ್ಕೊಳ್ಳಿ. ಇದನ್ನು ಯೂಸ್ ಮಾಡಿಕೊಂಡು ಸಹ ನಾವು ಕ್ಲೀನ್ ಮಾಡ್ಕೋಬೋದು. ಬಟ್ ಇದನ್ನು ನಮಗೆ ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗತ್ತಲ್ವ, ಬಟ್ ಮಾಡ್ಬೋದು. ಅದು ಒಳಗಡೆ ಹೋಗದೇ ಇರೋ ರೀತಿ ನೀಟಾಗಿ ಮಾಡಬೇಕಾಗತ್ತೆ. ಇಲ್ಲಿ ಈ ರೀತಿ ಶೇಪಲ್ಲಿರುತ್ತಲ್ಲ, ಒಂದು ಯು ಶೇಪಲ್ಲಿ, ಅದನ್ನು ನಾವೇನು ಮಾಡಬೇಕಂದ್ರೆ ಒಂದು ಕಡೆದು ಮಾತ್ರ ನಾವು ಈ ರೀತಿ ಸ್ಟ್ರೈಟ್ ಮಾಡ್ಕೊಳ್ಳೋಣ, ನಮಗೆ ಇಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇನ್ನೊಂದು ಕಡೆದು ಹಾಗೇ ಇರಲಿ, ಸ್ವಲ್ಪ ಎಲ್ ಶೇಪಲ್ಲಿ ಬರೋ ರೀತಿ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದಾದಮೇಲೆ ಈ ಸ್ಟ್ರೈಟಾಗಿರೋ ಭಾಗನ ನಾವು ಬೆರಳಲ್ಲಿ, ಎರಡು ಬೆರಳಲ್ಲೂ ಇಟ್ಕೋಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ಬೆಂಡಾಗಿರುತ್ತಲ್ಲ, ಆ ಭಾಗನ ನಾವು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಕೋಬೇಕು. ನೋಡಿ ಈ ರೀತಿ, ನೋಡಿ ಈ ರೀತಿ ಇರುತ್ತೆ, ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಎಲ್ ಶೇಪಲ್ಲಿ ಅಥವಾ ಸೆವೆನ್ ಶೇಪಲ್ಲಿ ಬರುತ್ತೆ. ಆ ಪಿನ್ನನ್ನು ಒಂದು ಕಡೆ ಮಾತ್ರನ ನಾವು ಉದ್ದ ಮಾಡ್ಕೋಬೇಕು, ಇನ್ನೊಂದು ಕಡೆ ಇದನ್ನು ನೋಡಿ ಈ ರೀತಿ ಮಾಡ್ಕೊಬೇಕು. ನಾನಿಲ್ಲಿ ಕಟಿಂಗ್ ಪ್ಲೇಯರ್ನ ಯೂಸ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ನೋಡಿ, ಏನಾದರೂ ನಿಮ್ಮ ನಿಮ್ಮ ಹತ್ರ ನೋಸ್ ಪಿನ್ ಏನಾದರೂ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಫ್ರಂಟಲ್ಲಿ ಸ್ವಲ್ಪ ಶಾರ್ಪ್ ಆಗಿರುತ್ತಲ್ಲ, ಆವಾಗ ಇಟ್ಕೊಳ್ಳೋಕೆ ಈಸಿ ಆಗುತ್ತೆ. ನಾನಿಲ್ಲಿ ಕೈಯಲ್ಲೇ ಇಟ್ಕೊಂಡು ತೋರಿಸ್ತೀನಿ. ಅಥವಾ ನೋಸ್ ಪಿನ್ ಇದ್ದರೆ ನೋಸ್ ಪಿನ್ಗೆ ನೋಡಿ ಈ ರೀತಿ ಹಾಕ್ಕೊಂಬಿಟ್ಟು ನೀವು ಇದನ್ನು ಯೂಸ್ ಮಾಡಿಕೊಂಡು ಅದರಲ್ಲಿ ಇಟ್ಬಿಟ್ಟು ಕ್ಲೀನ್ ಮಾಡ್ಕೋಬೋದು. ನೋಡಿ ಹೀಗೆ ನಾನು ಈ ಕೈಯಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಈ ರೀತಿ ಇಡೋಕ್ಕೆ ಅನುಕೂಲ ಆಗುತ್ತೆ ಅಂದರೆ, ಸ್ಟ್ರೈಟಾಗಿರುತ್ತಲ್ಲ ಆ ಭಾಗ ಇಡೋಕ್ಕೆ ಅನುಕೂಲ ಆಗುತ್ತೆ ಅಂದರೆ ಅದನ್ನೇ ಇಟ್ಟು ಕ್ಲೀನ್ ಮಾಡಿ. ಇಲ್ಲ ಅಂತಂದರೆ ಏನು ಇವಾಗ ಬೆಂಡಾಗಿರುತ್ತಲ್ಲ, ಎಲ್ ಶೇಪಲ್ಲಿರುತ್ತಲ್ಲ, ಅದನ್ನು ನೀವು ಇಟ್ಟರೆ ಈಸಿಯಾಗಿ ಒಳಗೋಗುತ್ತೆ. ನೋಡಿ ಈ ರೀತಿ ಒಂದು ನಾಲ್ಕೈದು ಸರ್ತಿ ಒಳಗೆ ಹೊರಗೆ ಪ್ರೆಸ್ ಮಾಡಿ ತೆಗೆದ್ರೆ ಈಸಿಯಾಗಿ ಬಂದ್ಬಿಡುತ್ತೆ, ಕ್ಲೀನ್ ಆಗುತ್ತೆ, ಧೂಳೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ. ಎಷ್ಟೊಂದು ಸರ್ತಿ ನಾವು ಹೊರಗಡೆ ರಿಪೇರಿ ಕೊಟ್ಟರೂ ಸಹ ನಮಗೆ ಗ್ಯಾಸ್ ಸ್ಟವ್ ಒಂದು ತಿಂಗಳು ಮತ್ತೆ ಚೆನ್ನಾಗೇ ಇರುತ್ತೆ, ಮತ್ತೆ ಅದೇ ರೀತಿ ಆಗ್ತಾ ಇರುತ್ತಲ್ಲ. ಅದ್ರ ಬದಲಾಗಿ ನಾವೇ ನೋಡಿ ಈಸಿಯಾಗಿ ಮನೆಯಲ್ಲಿಯೇ ರಿಪೇರಿ ಮಾಡ್ಕೋಬೋದು. ತುಂಬ ಈಸಿ ಮೆಥಡು. ಸ್ಟವ್ ಪಿನ್ನಾದರೂ ಯೂಸ್ ಮಾಡ್ಕೊಳ್ಳಿ, ಅಥವಾ ನೀವು ಸ್ಟೀಲ್ ನಾರಲ್ಲಿ ಆ ಇದಿರುತ್ತಲ್ಲ ಕಂಬಿ ಥರ, ಅದನ್ನು ಸಹ ಬಳಸ್ಕೋಬೋದು ಕ್ಲೀನ್ ಮಾಡೋಕ್ಕೆ.